ನಾನು ಇದೇ Mulbagal ತಾಲೂಕಿನಲ್ಲಿ ಆ, ಜನನ ಆಗಿರೋದು. ಸೊ ನನಗೆ ಇದೇ ತಾಲೂಕಿಗೆ ತಹಶೀಲ್ದಾರ್ ಆಗಿ ಬಂದಿರತಕ್ಕಂಥದ್ದು ಬಹಳ ಹೆಮ್ಮೆ ಇದೆ. ನನ್ನ ಹೆಸರು ಗೀತಾ ಅಂತ. ಇಲ್ಲೇ ಶಾರದಾ ಹೈಸ್ಕೂಲ್ ಮತ್ತೆ ಕಾಲೇಜಲ್ಲಿ ಓದಿರ್ತಕ್ಕಂಥದ್ದು. ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜುನಾಥ್ ರವರೇ ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಮಲ್ಲೇಶ್ ಬಾಬುರವರೇ, ಮಾನ್ಯ ಸಂಸದರು ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರ. ಇವತ್ತು ರಾ- ಕನ್ನಡ ರಾಜ್ಯೋತ್ಸವವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕು ಅಂತ ತಾವೆಲ್ಲರೂ ಕೂಡ ಬಹಳ ತಯಾರಿ ನಡೆಸಿದ್ರಿ. ಸೊ ಮಳೆ ಬರೋ ಪ್ರಯುಕ್ತ ಇದನ್ನ ಬಹಳ ಸರಳವಾಗಿನೇ ಬೇಗನೆ ಆದಷ್ಟು ಬೇಗ ನಾವು ಇದನ್ನ ಮುಗಿಸ್ಬೇಕಾಗಿದೆ. ಸೊ ಕನ್ನಡ ರಾಜ್ಯೋತ್ಸವನ ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂತ ಸಣ್ಣದಾಗಿ ಒಂದು ಎರಡು ಲೈನ್ ಅಲ್ಲಿ ನಾನು ಇದರ ಇತಿಹಾಸವನ್ನ ಹೇಳ್ಬಿಡ್ತೀನಿ. ನಮ್ಮ ಸಾವಿರದ ಒಂಬೈನೂರ ಐವತ್ತಾರಕ್ಕೂ ಮುಂಚೆ ನಾವು ಕನ್ನಡ ಮಾತಾಡ್ತಕ್ಕಂಥ ಬಹಳಷ್ಟು ಜನ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ವಿ. ಹೈದರಾಬಾದು, ಮದ್ರಾಸು, ಮುಂಬೈ ಈ ಪ್ರಾಂತ್ಯಗಳಲ್ಲಿ ಕನ್ನಡ ಮಾತಾಡ್ತಕ್ಕಂಥ ಜನ ಹಂಚಿ ಹೋಗಿದ್ರು. ಅವರಲ್ಲಿ ಒಂದು ಒಗ್ಗಟ್ಟಿರ್ಲಿಲ್ಲ. ಸೊ ಈ ಪ್ರಾಂತ್ಯಗಳಲ್ಲಿರ್ತಕ್ಕಂಥ ಎಲ್ಲಾ ಕನ್ನಡ ಮಾತನಾಡತಕ್ಕಂಥ ಎಲ್ಲಾ ಜನರನ್ನ ಕೂಡ ಒಗ್ಗೂಡಿಸಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯ ಅಂತ ಸ್ಥಾಪನೆ ಆಯಿತು. ಮೈಸೂರು ರಾಜ್ಯ ಸ್ಥಾಪನೆ ಆದ್ಮೇಲೆ ನಮ್ಮ ಎಲ್ಲ ಕನ್ನಡ ಒಂದು ಮಾತಾಡ್ತಕ್ಕಂಥ ಭಾಷಿಗರು ಒಟ್ಟಾಗಿ ಸೇರಿದ್ರು. ಅವರಲ್ಲಿ ಒಂದು ಐಕ್ಯತೆ, ಒಗ್ಗಟ್ಟು, ಭ್ರಾತೃತ್ವ, ಸಹಕಾರ, ಸಮಾನತೆ ಎಲ್ಲ ಬೆಳೀತಾ ಹೋಯ್ತು. ಮೈಸೂರು ರಾಜ್ಯ ಅನ್ನೋದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕರ್ನಾಟಕ ರಾಜ್ಯ ಅಂತ ಜನ್ಮ ತಾಳಿತು. ಸೊ ದೇವರಾಜ ಅರಸು ಮುಖ್ಯಮಂತ್ರಿಗಳಾಗಿದ್ದಾಗ ಬಹಳ ಶ್ರಮಪಟ್ಟು ಈ ಕರ್ನಾಟಕ ಅನ್ನೋ ಒಂದು ಹೆಸರನ್ನ ನಾಮಕರಣ ಮಾಡಿದ್ರು. ಅದು ನವೆಂಬರ್ ಒಂದನೇ ತಾರೀಕು ಮಾಡಿದ್ರಿಂದ ನಾವು ಅಂದಿನಿಂದ ಕೂಡ ನವೆಂಬರ್ ಒಂದನ್ನ ಕನ್ನಡ ರಾಜ್ಯೋತ್ಸವವನ್ನಾಗಿ ಆಚರಣೆ ಮಾಡ್ತಾ ಬಂದಿದೀವಿ. ಸೊ ಆ ಹೋರಾಟಗಾರರು ಬಹಳಷ್ಟು ಶ್ರಮ ಪಟ್ಟು ನಮ್ಮ ಒಂದು ರಾಜ್ಯವನ್ನ ಕನ್ನಡಿಗರನ್ನೆಲ್ಲ ಒಗ್ಗೂಡಿಸಿ ಒಂದು ರಾಜ್ಯವನ್ನ ಇದು ಮಾಡೋದಿಕ್ಕೆ ಬಹಳಷ್ಟು ಶ್ರಮ ಪಟ್ಟಿರ್ತಾರೆ. ಸೊ ಆ ಮಹನೀಯರನ್ನೆಲ್ಲರನ್ನೂ ಕೂಡ ನಾವಿವತ್ತು ಸ್ಮರಣೆ ಮಾಡ್ಬೇಕಾಗಿದೆ. ನಮ್ಮಲ್ಲಿ ಈ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದ್ರಿಂದ ಒಂದು ನಾವು ಕನ್ನಡಿಗರೆಲ್ಲ ಒಂದು ಸಮಾನರು, ನಮ್ಮಲ್ಲೆಲ್ಲ ಒಗ್ಗಟ್ಟಿದೆ. ನಾವು ಯಾವುದೇ ಅಡಚಣೆಗಳು ಬಂದ್ರೂ ಕೂಡ ನಾವೆಲ್ಲರೂ ಅದನ್ನ ಒಗ್ಗಟ್ಟಾಗಿ ನಿಂತು ಎದುರಿಸ್ತೀವಿ ಅಂತಕ್ಕಂತ ಒಂದು ಐಕ್ಯತೆ ಮನೋಭಾವನೆ ನಮ್ಮಲ್ಲಿ ಬೆಳಿಬೇಕು ಈ ಕನ್ನಡ ರಾಜ್ಯೋತ್ಸವ ಮಾಡೋದ್ರಿಂದ. ಸೊ ಆವತ್ತು ಎಲ್ಲ ಎಲ್ಲರಲ್ಲೂ ಕೂಡ ಆ ಒಂದು ದಿನ ಸೇರಿ ನಾವೆಲ್ಲರೂ ಒಂದು ಅಂತಕ್ಕಂತ ಮನೋಭಾವನೆ ಬರಬೇಕು, ಸಹೋದರತ್ವ ಬರಬೇಕು, ನಮ್ಮಲ್ಲಿ ಐಕ್ಯತೆ ಬೆಳಿಬೇಕು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನೋ ಒಂದು ಸಂದೇಶವನ್ನ ತಮ್ಗೆಲ್ಲರಿಗೂ ಕೂಡ ನಾನು ತಿಳಿಸ್ತಾ ಈ ಎರಡು ಮಾತನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯ ಮೇಲೆ ಇಲ್ಲಿರ್ತಕ್ಕಂತ ಎಲ್ಲಾ ಗಣ್ಯರ.